ಚಿಕ್ಕಮಗಳೂರು ನಗರದ ಕಾಳಿದಾಸ ನಗರ ಶ್ರೀ ಕ್ಷೇತ್ರ ಗುರು ಶನೇಶ್ವರ ಸ್ವಾಮಿಯವರ ಮತ್ತು ಶ್ರೀ ಕಾಳಿಕಾ ದೇವಿಯವರ 22ನೇ ವರ್ಷದ ಜಾತ್ರಾ ಮಹೋತ್ಸವವು ಸಂಭ್ರಮ ಸಡಗರದಿಂದ ಜರುಗಿತು. ಬೆಳಗ್ಗೆಯಿಂದಲೇ ದೇವರಿಗೆ ವಿಶೇಷ ಪೂಜೆ, ಅಲಂಕಾರ, ಮಹಾ ಮಂಗಳಾರತಿ ಹೀಗೆ ಪೂಜಾ ವಿಧಿ ವಿಧಾನಗಳು ಯಶಸ್ವಿಯಾಗಿ ನಡೆಯಿತು. ಶ್ರೀ ಈಶ್ವರ ಆಚಾರ್ಯ ಮಹಾಸ್ವಾಮಿಗಳು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರಾ ಮಹೋತ್ಸವವು ಸಂಭ್ರಮದಿಂದ ನಡೆಯುತ್ತಿದ್ದು, ನಂಬಿ ಬಂದ ಭಕ್ತರಿಗೆ ದೇವರು ಎಂದಿಗೂ ಕೈ ಬಿಟ್ಟಿಲ್ಲ. ಭಕ್ತಿಯಿಂದ ಭಗವಂತನನ್ನ ಪ್ರಾರ್ಥಿಸಿದರೆ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾನೆ ಎಂದರು.
ಇದೇ ಚಿಕ್ಕಮಗಳೂರು ಗ್ರಾಮದ ಪೆನ್ಷನ್ ಭವನ ವಾಸಿತರಾದ ಬೆಟ್ಟಾಚಾರ್ಯ ಶನೇಶ್ವರ ಅವಧೂತರಾದ ಸುಮಾರು 60-70 ವರ್ಷಗಳಿಂದಲೂ ಕೂಡ ಈ ಶನೇಶ್ವರನ ಆರಾಧನೆಯನ್ನು ಮಾಡಿಕೊಂಡು ಬಂದಂಥ ಬೆಟ್ಟಾಚಾರ್ಯರ ವಂಶಿಕರಾದ ಈಶ್ವರಾಚಾರ್ಯರು ಮತ್ತು ಬೆಲಗೋಡು ಕ್ಷೇತ್ರದ ವೀರಪ್ರತಾಪಾಂಜನೇಯ ಸ್ವಾಮಿ, ಬಿಂದುಮಾಧವ ಸ್ವಾಮೀಜಿಗಳ ದೀಕ್ಷೆಯನ್ನು ಪಡೆದಂಥ ಈಶ್ವರಾಚಾರ್ಯರು ಅಂದಿನಿಂದ 20-30 ವರ್ಷಗಳಿಂದ ದೀಕ್ಷೆಯನ್ನು ಪಡೆದಂಥ ಈಶ್ವರಾಚಾರ್ಯರು ಈ ಕ್ಷೇತ್ರಕ್ಕೆ ಬಿಂದು ಮಹಾ ಸ್ವಾಮಿಗಳು ಕೂಡ ಹಲವು ಬಾರಿ ಬಂದು ಈ ಕ್ಷೇತ್ರದಲ್ಲಿ ಪೂಜೆ ಅನುಗ್ರಹಗಳನ್ನು ಮಾಡಿದ್ದಾರೆ. ಆ ಹೋಮ ಹವನಾದಿಗಳಲ್ಲಿ ಭಾಗವಹಿಸಿದ್ದಾರೆ ಮತ್ತು ಈಶ್ವರಾಚಾರ್ಯರು ಕೂಡ ಆ ಕ್ಷೇತ್ರಕ್ಕೆ ಹೋಗಿ ಬಂದು ಮಾಡುವಂಥ ಇತಿಹಾಸಗಳನ್ನು ಇಟ್ಟುಕೊಂಡಿದ್ದಾರೆ. ಈಗ aravinda ಈಗ ನಡೀತಿರುವಂಥ ಕ್ಷೇತ್ರವಾದ ಅರವಿಂದ ನಗರದ ಕೊನೆಯ ಭಾಗದಲ್ಲಿ ಈಗ 23 ವರ್ಷಗಳಿಂದ ಪ್ರಾರಂಭಗೊಂಡಿರುವಂಥ ನೂತನವಾಗಿ ನಿರ್ಮಿಸಿ ಈಶ್ವರಾಚಾರ್ಯರು ಭಗವಂತನ ಪ್ರೇರಣೆಯಿಂದ ಬೆಟ್ಟಾಚಾರ್ಯರ ಮಗನಾದ ಈಶ್ವರಾಚಾರ್ಯರು ಗುಡಿಯನ್ನು ಕಟ್ಟುವಂತೆ ಅನುಗ್ರಹ ಮಾಡಿದ ಗುರು ಶನೇಶ್ವರ ಸ್ವಾಮಿ ಅವರ ಮುಖಾಂತರ ಅವರು ನಡೆಸಿಕೊಂಡಂತೆ ಇಂದಿಗೂ ಕೂಡ ಈ ಕಾರ್ಯಕ್ರಮವು ನಡೆದುಕೊಂಡು ಹೋಗಿದೆ.
ಈ ಸಂದರ್ಭದಲ್ಲಿ ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಸದಸ್ಯರು, ಭಕ್ತಾದಿಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.